ಬಾಗಲಕೋಟೆಯಲ್ಲಿ ಚಪ್ಪನ್ ಭೋಗ ಸಂಭ್ರಮಾಚರಣೆ ಮನೆ ಮಾಡಿದೆ. ಅಂಬಾ ಭವಾನಿ ದೇವಿಗೆ ಬಗೆ ಬಗೆಯ ನೈವೇದ್ಯ ಅರ್ಪಿಸಲಾಗಿದೆ. ನಗರದ MG ರಸ್ತೆಯಲ್ಲಿ ಅಂಬಾ ಭವಾನಿ ದೇಗುಲ ಇದೆ. ನೋಡಿ, ಚಪ್ಪನ್ ಅಂತ ಹೇಳಿದ್ರೆ 56. ಹಾಗಾಗಿ 56 ಬಗೆಯ ಖಾದ್ಯಗಳನ್ನು ಮಾಡಿ ಅಲ್ಲಿ ನೈವೇದ್ಯನ ಅರ್ಪಿಸಲಾಗುತ್ತೆ. ಇದಕ್ಕೊಂದು ಕಾರಣ ಇದೆ ಮತ್ತು ಇತಿಹಾಸ ಇದೆ, ಪೌರಾಣಿಕ ಕಥೆ ಇದೆ. ಶ್ರೀಕೃಷ್ಣನ ಕಥೆ ಹೇಳ್ತಾರೆ ಇದಕ್ಕೆ. ಶ್ರೀಕೃಷ್ಣನಿಗೂ ಕೂಡ 56 ಖಾದ್ಯಗಳನ್ನು ಮಾಡಿ ಆ ಸಂದರ್ಭದಲ್ಲಿ, ಅಂದರೆ ಮಹಾಭಾರತದಲ್ಲಿ ಬಡಿಸಲಾಗಿತ್ತು ಅಂತ ಹೇಳಿ ಈಗ ಆ ಪ್ರತೀತಿಯನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಆ ಒಂದು ಸಂಪ್ರದಾಯವನ್ನು. ಸ್ಪೆಷಲ್ ಖಾದ್ಯ ಅದು. ನೋಡಿ, ಅಷ್ಟಮಿ ದಿನ ಈ ಚಪ್ಪನ್ ಭೋಗ ಆಚರಣೆ ಮಾಡ್ತಾರೆ. ರಾಜ್ಯದ ಮೂಲೆ ಮೂಲೆಯ ಭಕ್ತರು ಕೂಡ ಈ ನೈವೇದ್ಯನ ಅರ್ಪಿಸ್ತಾರೆ. ಮಹಿಷಾಸುರನನ್ನು ಮರ್ದನ ಮಾಡಿದ ನೆನಪಿಗಾಗಿ ಚಪ್ಪನ್ ಭೋಗವನ್ನು ಹಬ್ಬವಾಗಿ ಆಚರಣೆ ಮಾಡ್ತಾರೆ. ನೋಡ್ತಾ ಇದ್ದೀವಿ ನಾವು ಎಂತಿಂಥ ಖಾದ್ಯಗಳಿದಾವೆ, ಎಲ್ಲ ಸ್ಪೆಷಲ್. ಹಣ್ಣು, ಹಂಪ್ಲ, ಹೋಳಿಗೆ, ಅದರ ಜೊತೆಗೆ ಪಾನೀಯಗಳಾಗಿರ್ಬೋದು. ನೋಡಿ, ತರಹೇವಾರಿ 56 ಬಗೆಯದು. ಆಮೇಲೆ ಇದೇನು ಮಾಡ್ತಾರೆ, ಪ್ರಸಾದದ ರೂಪದಲ್ಲಿ ಅಲ್ಲಿ ಬಂದಂತಹ ಭಕ್ತರಿಗೆ ಹಂಚಲಾಗುತ್ತೆ. ಚಪ್ಪನ್ ಭೋಗ ಸಂಭ್ರಮ ಅಂತ ಕರೀತಾರೆ ಇದಕ್ಕೆ.
ಅದ ಕೊಡಿ ಇದ ಕೊಡಿ ಅಂತ ದಯವಿಟ್ಟು ಯಾರು ಕೇಳಬಾರ್ದಂತ ವಿನಂತಿ. ಬಾಯಿಗೆ ಬಂದದ್ದು. ಅದ ಕೊಡಿ ಇದ ಕೊಡಿ ಅಂತ ದಯವಿಟ್ಟು ಯಾರು ಕೇಳಬಾರ್ದಂತ ವಿನಂತಿ. ಬಾಯಿ.